ಮಾತಾಡ್ರಿ.
ನಾನು ರವಿ ಬಿರಾದರ್, ಪ್ರಧಾನ ಕಾರ್ಯದರ್ಶಿಗಳು, ಕಲ್ಯಾಣ ಕರ್ನಾಟಕ ರೈತಾಪಿ ಸಂಘ ಕೇಂದ್ರ ಕಚೇರಿ ಕಲಬುರಗಿ ವತಿಯಿಂದ ತಮಗೆ ನಾವು ನಮ್ಮ 7 ಜಿಲ್ಲೆಯ ಕಲ್ಯಾಣ ಕರ್ನಾಟಕ ಕೇಂದ್ರ ಸ್ಥಾನದಿಂದ ತಮ್ಮಲ್ಲಿ ತಮ್ಮ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಮುಖ್ಯವಾಗಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಈ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ರೈತಾಪಿ ವರ್ಗಕ್ಕೆ ಸರ್ಕಾರ ನಮ್ಮ ತೊಗರಿ ಬೆಳೆ ಬಗ್ಗೆ ಒಂದು ತಮ್ಮ ಕಂದಾಯ ಇಲಾಖೆ ವತಿಯಿಂದ ಹಾಗೂ ಇನ್ಶೂರೆನ್ಸ್ ಕಂಪನಿ ವತಿಯಿಂದ ಒಂದು ಸಮೀಕ್ಷೆಯನ್ನು ಮಾಡಿಕೊಂಡು ಇವತ್ತಿಗೆ 3 ತಿಂಗಳಾಗ್ತಾ ಇದೆ. ಸರ್ಕಾರದಿಂದಾಗಲಿ ರೈತರಿಗೆ ಯಾವುದೇ ಪರಿಹಾರ ಬಂದಿಲ್ಲ. ಹಾಗೂ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ವತಿಯಿಂದ ಇವತ್ತ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ಹಲವಾರು ಕಂಪನಿಗಳಿಂದ ಇವತ್ತ ಕೇಂದ್ರಾಡಳಿತ ಕಚೇರಿಗೆ ದುಡ್ಡು ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವು ಸತ್ಯ ಹೇಳಬೇಕಂದ್ರೆ ಇವತ್ತ ನಮ್ಮದು ಯಾವುದೇ ರೈತನ ಖಾತೆಗೆ ಇನ್ನೂ ಫಸಲ್ ಬಿಮಾ ಯೋಜನೆ ವತಿಯಿಂದ ದುಡ್ಡು ಯಾವುದೇ ರೈತನ ಖಾತೆಗೆ ಜಮಾ ಆಗಿಲ್ಲ. ಅದು ತಾವು ಕೂಡ ಕೇಳ್ಬೋದು, ನೀವು ಯಾವ ಆಧಾರ ಮೇಲೆ ಹೇಳ್ತೀರಂತ ಹೇಳಿ. ಅದು ನಾವು ಯಾವ ಆಧಾರ ಮೇಲೆ ಹೇಳ್ತೇವೆ ಅಂದರೆ, ನಾವು ಏನು ಇನ್ಶೂರೆನ್ಸ್ ಮಾಡಿದ್ದೇವೆ ಆ ರೈತನ ಖಾತೆಗೆ ಬಂದಿಲ್ಲ. ಅದೇ ಒಂದು ಆಧಾರದ ಮೇಲೆ ನಾವು ತಮ್ಮಲ್ಲಿ ಮಾಧ್ಯಮದವರಿಗೆ ಮನವಿ ಮಾಡ್ಕೊಳ್ತೇವೆ. ವಿಮಾ ಕಂಪನಿಯವರಿಗೆ ತಾವು ಹಾಗೂ ಸರ್ಕಾರ ಒತ್ತಡ ಹೇರಿ ಶೀಘ್ರವಾಗಿ ರೈತನಿಗೆ ನ್ಯಾಯ ದೊರಕಿಸಿಕೊಡ್ಬೇಕಂತ ಹೇಳಿ ವಿಮಾ ಕಂಪನಿದ ಒಂದು ಇಶ್ಯೂ ತಮ್ಮಲ್ಲಿ ನಾವು ಇಡ್ತೇವೆ. ಹಾಗೂ ಇನ್ನೊಂದು ಎರಡನೇ ವಿಷಯ ಅಂದರೆ, ಇದೇ ಥರ ಕಬ್ಬು ಬೆಳೆಗಾರರು ಸಾಕಷ್ಟು 3-4 ವರ್ಷಗಳಿಂದ ಹೋರಾಟ ಮಾಡ್ತಾ ಬರ್ತಾ ಇದ್ದಾರೆ. ಅವ್ರದ್ದು ಹೋರಾಟ ಏನಂದ್ರೆ ಸರ, ಒಂದು ಲೋಡ್ಲಿಂದ ಪ್ರೈವೇಟ್ ಗಣಕಯಂತ್ರದಲ್ಲಿ ತೂಕ ಮಾಡಿದ್ರೆ ಅಲ್ಲಿ ಏನು ತೂಕ ಆಗ್ತದೆ, ಅಲ್ಲಿ ಮುಂದೆ ಮತ್ತು ಕಾರ್ಖಾನೆಗೆ ಹೋದ್ರೆ 2 ನಿಮಿಷಕ್ಕೆ ಅವ್ರಿಗೆ ಫೋನ್ ಹೋಗ್ತದೆ. ಇಲ್ಲಿ ಆಗಿರ್ತಕ್ಕಂಥ ತೂಕನೇ ಕಾರ್ಖಾನೆಯಲ್ಲಿ ಆಗ್ತದೆ. ಅದಕ್ಕೆ ರೈತರು ಕೇಳ್ತಾ ಇದ್ದಾರೆ, ನಮಗ ಈ ತೂಕದ ಮೇಲೆ ಭರವಸೆ ಇಲ್ಲ. ಅದಕ್ಕಾಗಿ ತಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ನಮಗೆ ಸತ್ಯಾಂಶವಾದ ಒಂದು ನ್ಯಾಯ ಬರಬೇಕಾದ್ರೆ APMC ವತಿಯಿಂದ ನಮ್ಮ ಪ್ರತಿ ಕಾರ್ಖಾನೆ ಎದುರುಗಡೆ ತೂಕ ಯಂತ್ರ, ಗಣಕ ತೂಕ ಯಂತ್ರ ಅಳವಡಿಸಿಕೊಡ್ಬೇಕು. ಅವಾಗ ಮಾತ್ರ ನಮಗೆ ತಾವು ಸರ್ಕಾರ ನ್ಯಾಯ ಒದಗಿಸಿಕೊಟ್ಟಂತಾಗ್ತದೆ. ಅದಕ್ಕೆ ತಾವು ಸರ್, ನಾವು ದಯಮಾಡಿ ತಮ್ಮಲ್ಲಿ ಮನವಿ ಮಾಡ್ತೇವೆ, ಈ ಒಂದು ಇಶ್ಯೂ ಬಗ್ಗೆ ತಾವು ಹೆಚ್ಚಿನ ಆಸಕ್ತಿ ವಹಿಸಿ ಸರ್ಕಾರದ ಮೇಲೆ ಒತ್ತಡ ಹೇರಬೇಕು. ಮತ್ತು 2 ವರ್ಷ 3 ವರ್ಷದಿಂದ ಸರ ನಮ್ಮ ಭಾಗದಲ್ಲಿ ತೊಗರಿ ಖರೀದಿ ಕೇಂದ್ರ ಸ್ಥಾಪನೆ ಮಾಡಿದ್ದಾರೆ. ಆದರೂ ಇಲ್ಲಿವರೆಗೂ ಅದು ತೊಗರಿ ಖರೀದಿ ಕೇಂದ್ರ ಯಾವುದೇ ಪ್ರಾರಂಭ ಆಗಿಲ್ಲ.
ಅದ್ರ ಬಗ್ಗೆ ಕೂಡ ತಾವು ಸರ್ಕಾರಕ್ಕೆ ಒತ್ತಡ ಹೇರಿ ಕೂಡಲೇ ರೈತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಾಗಿ ನಾನು ಕಲ್ಯಾಣ ಕರ್ನಾಟಕ ರೈತಾಪಿ ಸಂಘದ ವತಿಯಿಂದ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಧನ್ಯವಾದಗಳು. ರವಿ ಬಿರಾದರ್.
ಮಿತ್ರರಿಗೂ ಕಲ್ಯಾಣ ಕರ್ನಾಟಕದ ರೈತಾಪಿ ಸಂಘದ ವತಿಯಿಂದ ಇವತ್ತು ಸರ್ಕಾರಕ್ಕೆ ಏನು ಮನವಿ ಮಾಡ್ಕೋತೀವಪ್ಪ ಅಂದ್ರೆ, ನಾವು ನಮಗೆ 2.5 ತಿಂಗಳ ಆಚೆಕಡೆಗೆ ನಮ್ಮ ತೊಗರಿಗಳೆಲ್ಲ ಲಾಸ್ ಹೋಗಿವು. ನಾವು ಮುಂಚೆನೇ ಜೂನಲ್ಲಿ ವಿಮಾ ಕಂಪ್ನಿ ವಿಮಾ ತುಂಬಿದೆವು. ಆದರೆ ಎಲ್ಲರೂ ಬಂದು ಕೇಸಿದ ವಿಮಾ ಕಂಪ್ನಿಯವರು ನಮ್ಮ ಹೊಲದಲ್ಲಿ ಏನೇ ಎಷ್ಟು ತೊಗರಿ ಹೋಗ್ಯದ ಏನಿಲ್ಲ ಎಲ್ಲ ಅದು ಮೆಜರ್ಮೆಂಟ್ ಎಲ್ಲ ಮಾಡ್ಕೊಂಡು ಹೋಗ್ಯಾರ. ಈ ಗೌರ್ಮೆಂಟ್ ಏನು ಹೇಳ್ತದ, ಆಲ್ರೆಡಿ ವಿಮಾ ಕಂಪ್ನಿಯವರು ದುಡ್ಡು ಹಾಕ್ಯಾರ ಅಂತ ಹೇಳ್ತಾರ. ಇನ್ನ ತನಕ ಯಾವುದೇ ಒಬ್ಬ ರೈತನಿಗೂ ಒಂದು ನಯಾ ಪೈಸಾನು ಪರಿಹಾರನೂ ಬಂದಿಲ್ಲ, ವಿಮಾ ಇನ್ಶೂರೆನ್ಸ್ ಕಂಪ್ನಿಯವರು ದುಡ್ಡು ಹಾಕಿಲ್ಲ. ಅದಕ್ಕಾಗಿ ತಿರುಗಿ ನಮ್ಮಲ್ಲಿ ಏನಪ್ಪಾ ಅಂದ್ರೆ ಎಲ್ಲ ರಾಶಿ ಇದ್ದು ಬದ್ದು ಕಡ್ಡಿ ಗಿಡ್ಡಿ ಏನು ಫೋಟೋ ತೆಗಿಯೂ ಏನೂ ಇಲ್ಲ. ಈಗ ಅವ್ರು ಇನ್ನೊಂದ್ಸರಿ ಬಂದ್ರ ಅದಕ್ಕೆ ಪ್ರತಿಯೊಬ್ಬರಿಗೂ ಶೀಘ್ರದಲ್ಲೇ ರೊಕ್ಕ ಬಂದವ ಅಂತ ಹೇಳ್ತಾರ, ಹಾಕಿಲ್ಲ. ಆದಷ್ಟು ಬೇಗ ಹಾಕ್ಬೇಕು, ಹಾಕಿ ನಮ್ಮ ರೈತರಿಗೆ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ಮತ್ತು ವಿಮಾ ಕಂಪನಿಯವರಿಗೆ ಮನವಿ ಮಾಡ್ಕೋತೀವಿ.
ಸರ್, ಅವ್ರು ಹೇಳಿದ್ರೆ ನಿಮ್ ಕಡೆ ಏನಾದ್ರು ಪ್ರೂಫ್ ಇರ್ಬೋದಲ್ಲ, ಇಲ್ಲಿಕಂದ್ರೆ ಅವರಿಗೆ ತಾವು ಪ್ರೂಫ್ ಕೇಳ್ಬೋದಲ್ಲ ಸರ್? ಹಾಕಿದಂತ ಹೇಳ್ತಾ ಇದ್ರಲ್ಲ, ಬೈ ಮಾತಿನಿಂದ ಹೆಂಗ್ ಹಾಕಿರ್ಬೋದು ಸರ್?
ಇಲ್ಲ ಸರ್, ನಮ್ಮ ಹತ್ರ ಪ್ರೂಫ್ ಇದೆ, ನಮ್ಮ ಅಕೌಂಟಿಗೆ ಬರ್ಬೇಕಲ್ಲ ದುಡ್ಡು, ಇನ್ನೂ ಬಂದಿಲ್ಲ.
ಅಲ್ಲ, ಸರ್ಕಾರದಿಂದ ಬಿಡುಗಡೆ ಆಗ್ಯದ್ರಿ.
ನಮ್ಮ ಅಕೌಂಟ್ ಸರ್ಕಾರದಿಂದ ಬಿಡುಗಡೆ ಆಗಿದೆ ಅಂತ ಹೇಳಿ ಹೇಳಿದಾರೆ.
ಹಾ,
ಹಾ, ಏನ್ರಿ? ಇಲ್ಲ, ಯಾರಿಗೂ ಭೇಟಿ ಆಗಿಲ್ಲ, ಬಂದು ಬಿಡುಗಡೆ ಅಂತ ಹೇಳಿದಾರೆ.
ಇಲ್ಲ, 187 ಕೋಟಿ ಬಿಡುಗಡೆ ಅಂತ ಬಂದಿದೆ, ಆದ್ರೆ ರೈತರ ಅಕೌಂಟಿಗೆ ಬಂದಿಲ್ಲ ಅದು.
ಹಾ, ಯಾವುದೇ ಅಂತ ಯಾವುದೇ ರೈತರಿಗೂ ಬಂದಿಲ್ಲ ಯಾವ ಊರಲ್ಲೂ ಇನ್ನೂ ಏನು. ಅದಕ್ಕಾಗಿ ನಾವು ಇವಾಗ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ಕೋತೀವಿ, ಆದಷ್ಟು ಬೇಗ ನಮ್ಮನ್ ಕರೆ ಪರಿಹಾರ ದುಡ್ಡು ಹಾಕ್ಬೇಕು. ಮತ್ತೊಂದ್ ಕಡೆ ಇನ್ಶೂರೆನ್ಸ್ ಕಟ್ಟಿದೆವು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಇನ್ಶೂರೆನ್ಸ್ ಕಟ್ಟಿದೆ ಏನಾದ್ರೂ ಇದ್ರೆ ಅದು ಕಲಬುರಗಿ ಜಿಲ್ಲೆ ಇದೆ ಈ ಸರಿ. ಏನು ಇನ್ಶೂರೆನ್ಸ್ ಅವ್ರು ಏನಿಲ್ಲ, ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡ್ರು, ನಮ್ಮ ಹೊಲಕ್ ಬಂದ್ರು, ಫೋಟೋ ತಕೊಂಡ್ರು, GPS ಮಾಡ್ಕೊಂಡ್ರು, ಹೋಗ್ಬಿಟ್ರು.
ಇನ್ಸೂರೆನ್ಸ್ ಅವ್ರು ಏನ್ ಹೇಳ್ತಾ ಇದ್ದಾರೆ ಸರ್ ಈಗ? ಇನ್ಸೂರೆನ್ಸ್ ಅವ್ರು ಏನ್ ಹೇಳ್ತಾರೆ?
ಇನ್ನ ತನಕ ಯಾವುದೇ ತರಹದ ನಮ್ಗೆ ಏನು ಹೇಳಿಲ್ಲ ಅವರು.
ತಾವ್ರು ಅವ್ರಿಗೇನ್ ಭೇಟಿನೇ ಆಗಿಲ್ಲ ಇನ್ಸೂರೆನ್ಸ್
ಎಲ್ಲಿ ಭೇಟಿ ಆಗ್ಬೇಕು ಸರ್? ಅವ್ರ ಆಫೀಸು ಇಲ್ಲ, ಏನಿಲ್ಲ. ಹಾ, ನಮಗೆ ನಾವು ಹೋಗ್ಬೇಕಾದ್ರೆ ಮತ್ತೆ RSK ಹೋಗಿ ಕೇಳ್ಬೇಕು ನಾವು. ರೈತ ಸಂಪರ್ಕ ಕೇಂದ್ರ ನಮಗೆ ರೈತರಿಗೆ ಏನಾದ್ರು ಕೊಂಡಿ ಅಂತಿದ್ರೆ ಒಂದು ಮಾಧ್ಯಮ, ಇನ್ನೊಂದು RSK ಏನು ಅವ್ರಿಗೆ ಹೋಗಿ ನಾವು ಕೇಳ್ಬೇಕು. ಈ ರೈತರ
ಸರ್? ಹೆಂಗೆ ಇನ್ಸೂರೆನ್ಸ್ ಕಟ್ತೀರ ಅಂತ ಗೊತ್ತಾಗ್ತಾ ಇಲ್ಲ ಸರ್. ಅವ್ರ ಆಫೀಸಿಗೆ ಗೊತ್ತಿಲ್ಲ ಅಂದ್ರೆ ತಾವು ಇನ್ಸೂರೆನ್ಸ್ ಕಟ್ತಾರೆ
ಇನ್ಶೂರೆನ್ಸ್ ಆನ್ಲೈನ್ ಇದೆ ಸರ್, ಆನ್ಲೈನ್ ಮುಖಾಂತರ ಇದೆ ಇನ್ಶೂರೆನ್ಸ್.
ಆನ್ಲೈನ್ ಮಾಡಿದಾರಲ್ಲ, ಆನ್ಲೈನ್ ಮುಖಾಂತರ ಇದೆ.
ಪ್ರತಿ ಹಳ್ಳಿಯಲ್ಲೂ ಪ್ರತಿ ಗ್ರಾಮ ಒಂದಲ್ಲಿ ಕಟ್ಕೋತಾರೆ.
ಇಲ್ಲ ಸರ್, ಗ್ರಾಮೀಣ ಆಗಿರ್ಬೋದು, ಸಿಟಿ ಆಗಿರ್ಬೋದು, ಒಂದು ಶಾಖೆ ಅಂತ ಇರ್ತದಲ್ಲ ಸರ್ ಅವ್ರಿಗೆ.
ಇಲ್ಲ ಸರ್, ಗ್ರಾಮ ಒಂದಲ್ಲೂ ಕಟ್ಬೋದು, ಎಲ್ಲಾದ್ರೂ ಇದೆ, ಪಬ್ಲಿಕ್ ಎಲ್ಲೂ ಕಟ್ಬೋದು, ವಿಮಾ ಕಟ್ತೀವಿ.
ಎಲ್ಲಾದ್ರೂ ಮಾಡಿದಾರೆ.
ಏನು ಇನ್ನೂ ಹೋದ ವರ್ಷ ಬಂದಿತ್ತು, ಈ ವರ್ಷ ಇನ್ನೂ ಬಂದಿಲ್ಲ.
ಡಿಸೆಂಬರ್ ಲಾಸ್ಟ್ ವೀಕಲ್ಲೇ ಬಂದಿತ್ತು ಹೋದ ವರ್ಷ ಇನ್ಶೂರೆನ್ಸ್.
ಇಲ್ಲ, ಈ ಎಲ್ಲ ನಿಮ್ ಬೇಡಿಕೆ ಈಡೇರಿಸ್ಬೇಕಾದ್ರೆ ಸರ್ಕಾರ ವತಿಯಿಂದ ಸಮೀಕ್ಷೆ ಆಗ್ಬೇಕು. ಅದು ಕೂಡ ಆಗಿಲ್ಲ.
ಸಮೀಕ್ಷೆ ಆಗ್ಯದ.
ಸಮೀಕ್ಷೆ ಆಗಿದೆ ಸರ್, 2.5 ತಿಂಗಳು ಮುಂಚೆನೆ ಸಮೀಕ್ಷೆ ಆಗಿದೆ.
ಯಾರು ಮಾಡ್ಯಾರ?
ಆ ವಿಮಾ ಕಂಪನಿಯವರು
ಸರ್ಕಾರದಿಂದ ಹೇಳೋದು
ಸರ್ಕಾರ ವಿಮಾ ಕಂಪನಿ ಜಂಟಿಯಾಗಿ ಮಾಡಿದೆ ಸರ್.
ಮಾಡಿದಾರ.
ಹಾ, ಸರ್ಕಾರ ಇಲ್ಲ ಆದ್ರೆ ಸರಿ, ಸರ್ಕಾರ ಅವರು ಬಂದಿದ್ರು ಸರ್, ಬಂದಿದ್ರು.
ಬಂದ್ರ ಮಾಡ್ಯಾರ.
ಹಾ, ಸರ್ಕಾರ RSK ಸರ್ಕಾರ ಮತ್ತು ವಿಮಾ ಕಂಪನಿ
ಆದೇಶದ ಮೇರೆಗೆ ಆಗಿದೆ.
ಬಂದ್ ಮಾಡ್ಕೊಂಡು
ಇಬ್ರು ಜಂಟಿಯಾಗೆ ಸಮೀಕ್ಷೆ ಮಾಡಿದಾರೆ ಸರ್.
ನಾವೇ ಮಾಡ್ಸಿವಿ.
ಹಾ, ಮಲ್ಲಿಕಾರ್ಜುನ್ ಮೂಲ್ಗೆ, ಗಣಜಖೇಡ.
ತಮ್ಮ ಹೆಸರು ಹೇಳಿ.
ಮಾತಾಡ್ರಿ. ನಾವು ಇವತ್ತು ಕಲ್ಯಾಣ ಕರ್ನಾಟಕ ರೈತಾಪಿ ಸಂಘದ ವತಿಯಿಂದ ಸರ್ಕಾರಕ್ಕೆ ಒತ್ತಡ ತರುವಂಥದ್ದು ಒಂದು ಮನವಿಯನ್ನು ಎಲ್ಲ ಮಾಧ್ಯಮದ ಮುಖಾಂತರ ನಾವು ಕೊಟ್ಟಿದ್ದೇವೆ. ಮುಖ್ಯವಾಗಿ 5 ಬೇಡಿಕೆಗಳನ್ನು ನಾವು ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ. ಸದರಿ ನೆಟೆ ರೋಗ ಒಂದು ಪ್ರತಿ ಎಕರೆಗೆ 25,000 ರೂಪಾಯಿ ಕೊಡಬೇಕು ಮತ್ತು ಪ್ರಧಾನಮಂತ್ರಿ ಫಸಲ್ ಯೋಜನಾ ಬಿಮಾ ಯೋಜನೆಯಲ್ಲಿ 18% ಅಂದರೆ 80% ನೀಡಬೇಕು, ವಿಮಾ ಕಂಪನಿಗಳು ನಮಗೆ ರೈತರಿಗೆ ನೀಡಬೇಕು. ಮತ್ತು ಕಬ್ಬು ಬೆಳೆಗಾರರು ತೂಕ ಯಂತ್ರ ಅವರು ಕಂಪನಿಯ ವತಿಯಿಂದ, ಅವರು ಕಾರ್ಖಾನೆ ವತಿಯಿಂದ ತೂಕ ಯಂತ್ರ ಇರ್ತವೆ, ಆದರೆ ಅದನ್ನು APMCದವರು ಅಳವಡಿಸಬೇಕು. ಅದು ನಿಜವಾಗ್ಲೂ ರೈತರಿಗೆ ನ್ಯಾಯ ಕೊಟ್ಟಂತಾಗುತ್ತೆ ಅಂತ ಅನ್ನುವಂಥ ಒಂದು ಭಾವನೆ. ಅದರ ಜೊತೆಗೆ ರೈತರ ಈ ವರ್ಷ ಯಾಕಂದ್ರೆ ಅತಿವೃಷ್ಟಿ ಆಗಿರೋದ್ರಿಂದ ರೈತರ ಸಾಲ ಮನ್ನಾ ಮಾಡಬೇಕು ಮತ್ತು ತೊಗರಿ ಬೆಳೆ ಕೇಂದ್ರ ಅತಿ ಶೀಘ್ರದಲ್ಲಿ ಒಂದು ಆರಂಭಿಸಬೇಕು ಅಂತೇಳಿ ನಾವು ನಮ್ಮ ಖರೀದಿ ಕೇಂದ್ರಗಳು ಆರಂಭಿಸಬೇಕಂತೇಳಿ ನಾವು ನಮ್ಮ ಕಲ್ಯಾಣ ಕರ್ನಾಟಕ ರೈತಾಪಿ ಸಂಘದ ವತಿಯಿಂದ ಸರ್ಕಾರಕ್ಕೆ ತಮ್ಮ ಮೂಲಕ ನಾವು ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಏನ್ರಿ
ಎಷ್ಟು ಟೋಟಲ್ ಎಷ್ಟು ಎಕರೆ ಭೂಮಿ ಹಾಳಾಗ್ಯದ?
ಟೋಟಲಿ ಅಷ್ಟು ಇದು ಮಾಡಿಲ್ಲ, ನಾವು ಒಟ್ಟು ಕಲ್ಯಾಣ ಕರ್ನಾಟಕ ಭಾಗದ ಹೋರಾಟಗಾರರು. ಹೀಗಾಗಿ ನಾವು ಕಲ್ಯಾಣ ಕರ್ನಾಟಕದ ಪೂರ ಎಲ್ಲಾ ರೈತರಿಗೆ ಸಿಗಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ನಾವು ಹೋರಾಟ ಮಾಡೋಣ.
ರೈತರಿಗೆ ಉದ್ದೇಶ ಪೂರೈಕೆ ಮಾಡಿದ್ವಿ.
ತಮ್ಮ ಹೆಸರು?
ನನ್ನ ಹೆಸರು ಶಿವಲಿಂಗಪ್ಪ ಟೆಂಗಳಿ, ಉಪ್ಳಾವ್ರು.